ಅಲ್ಲ, ನಿಮ್ಮ ತಿಳುವಳಿಕೆ ಮತ್ತೆ ಸಲಹೆಗಳನ್ನೇ ಅವರು ಬೇರೆ ರೀತಿ ಅರ್ಥ ಮಾಡ್ಕೊಂಡು ಈ ರೀತಿ ಆಗ್ತಾ ಇದೆಯಾ?
ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ನನ್ನ ತಿಳುವಳಿಕೆ, ನನ್ನ ಸಲಹೆ ಅದನ್ನು ಬೇರೆ ರೀತಿ ತೆಗೆದುಕೊಂಡ್ರೆ ಅದಕ್ಕೆ ನಾನು ಜವಾಬ್ದಾರನಲ್ಲ.
ಸರ್, ಈ ಹಿಂದೆ ತಾವೊಂದು ಮಾತು ಹೇಳಿದ್ರಿ ಸರ್, ಸಿದ್ದರಾಮಯ್ಯ ಹೆಸರು ಹೇಳಿರಲಿಲ್ಲ ಪರೋಕ್ಷವಾಗಿ, ಕಾಕಿ ಚಡ್ಡಿ ಹಾಕ್ಕೊಂಡು ಇರ್ತಾರೆ.
ಅದೆಲ್ಲ ಅದು ಆಮೇಲೆ ಅದೆಲ್ಲ ಹಳೆ ಕತೆ ಆಯಿತು, ಅದನ್ನೇ ರಿಪೀಟ್ ಮಾಡಬಾರ್ದು ಟೇಪ್. ಅದು ಒಂದ್ಸಲಿ ಅದು ಒಂದು ಸಲ ಹೇಳಾಯಿತು, ಅದು ಆಯಿತು ಬಿಡಿ.
ಇಲ್ಲ, ಅದ್ರದ್ದೇನೋ ಫಾರ್ವರ್ಡ್ ಮೂವ್ನ ಇದು ಅಂತ ಹೇಗೆ ಸರ್?
ಅದು ತಿರ್ಗಿ ಅದನ್ನೇ ಹೇಳ್ತಾ ಇದ್ದರೆ ಸರಿ ಬರೋಲ್ಲ.
ಹೈಕಮಾಂಡ್ ಗಮನಕ್ಕೆ ಹೋಗಿದೆಯಾ ಸರ್ ಈ ವಿಚಾರ? ಹೇಗೆ?
ಈಗಾಗಲೇ ನಾನು ಹೇಳಿದ್ದೀನಿ ಈ ಥರ ಆಗಿದೆ ಅಂಥೇಳಿ. ಅದ್ರ ಮುಂದೆ ನೋಡೋಣ ಏನಾಗುತ್ತೆ.
ಸರ್, ಅಧಿಕಾರಿಗಳು ಬಂದು ಏನು ಕೇಳಿದ್ರು ಸರ್ ಫಸ್ಟು?
ಅದಿರಲಿ, ಅದು ಯಾವುದು ಅಧಿಕಾರಿಗಳಿಗೆ ಹೇಳಿದ್ದೀನಿ, ಸ್ಟೇಷನ್ ಕರ್ಕೊಂಡೋಗಿ ಅಲ್ಲಿ ಉತ್ತರ ಕೊಡ್ತೀನಿ ಅಂತ ಅಷ್ಟೇ.
ಅವ್ರು ಕೇಳೋ ಪ್ರಶ್ನೆಗೆ ಯಾವುದೂ ಉತ್ತರ ಕೊಟ್ಟಿಲ್ಲ ಸರ್ ನೀವು.
ಏನು ಉತ್ತರ ಕೊಟ್ಟಿಲ್ಲ. ಅಕಸ್ಮಾತ್ ಅಪರಾಧ ಅನ್ನೋದೇನಾದರೂ ಇದ್ದರೆ ನೀವು ನನ್ನನ್ನು ಸ್ಟೇಷನ್ ಕರ್ಕೊಂಡೋಗಿ ವಿಚಾರಣೆ ಮಾಡಿ ಅಲ್ಲಿ ಉತ್ತರ ಕೊಡ್ತೀನಿ. ಸ್ಟೇಷನ್ ಬರೋಕ್ಕೆ ಒಂದು ವಾರೆಂಟ್ ತಗೊಂಡು ಬನ್ನಿ ಅಂತ ಹೇಳಿದ್ದೀನಿ ಅಷ್ಟೆ.
ಅಲ್ಲ ಸರ್, ವಿತೌಟ್ FIR, without ಏನು ಇಲ್ಲದೆ ಹೆಂಗ್ ಬಂದವರು ತಮ್ಮನ್ನು ವಿಚಾರಣೆ ಮಾಡಿದ್ರು?
ಅದ್ಭುತವಾದ ಸರ್ಕಾರ ನಮ್ಮದು, ಅದಕ್ಕೆ ಹಂಗೆ ಮಾಡೋದು.
ಹೋಮ್ ಮಿನಿಸ್ಟರ್ ಗಮನಕ್ಕೆ ಏನಾದ್ರು ತಗೊಂಬಂದಿದ್ದೀರಾ ಸರ್? ಯಾಕೆಂದರೆ ಈ
ನಾನು ನೋಡಿ ಅಪರಾಧಿ ಅಲ್ಲ.
ಹೌದು.
ನಾನೇನಾದರೂ ಅಪರಾಧಿ ಸ್ಥಾನದಲ್ಲಿದ್ದರೆ ನಾನು ಎಲ್ಲರ ಗಮನಕ್ಕೆ ತರಬೇಕು. ನಂದು ಸ್ಲೇಟ್ ಭಾಳ ಕ್ಲೀನ್ ಇದೆ. ನಾನು ಭಾಳ ನೇರವಾಗಿ ಹೇಳೋನು, ಭಾಳ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಮಾತಾಡೋ ಪ್ರಶ್ನೆ ಅಲ್ಲ. ನಾನು ಭಾಳ ನೇರವಾಗಿ ಹೇಳೋನು. ಹೇಳೋದು ಹೇಳಿದ್ದೀನಿ, ಮುಂದೆ ಏನಾಗುತ್ತೆ ನೋಡೋಣ. Thank you.
ಅಲ್ಲ ಸರ್, ರಾಜ್ಯದಲ್ಲಿ ಆಗ್ತಿರುವಂಥ ಈ ಬೆಳವಣಿಗೆಗಳನ್ನ ತಾವು ಹೈಕಮಾಂಡ್ ಗಮನಕ್ಕೆ ಏನಾದ್ರು ತರುವಂತ ಕೆಲಸ ಮಾಡ್ತಾರೆ?
ಅದಿರಲಿ, ಯಾಕಂದರೆ ಈಗ ಹೈಕಮಾಂಡು ಇವರಲ್ಲೇ ಇರೋದ್ರಿಂದ ನೋಡೋಣ.